ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನಿಂಬೆಹಣ್ಣು ಒಂದು ವಿಶೇಷ ಸ್ಥಾನವನ್ನು ಹೊಂದಿದೆ. ಇದು ಕೇವಲ ಆಹಾರ ಪದಾರ್ಥವಷ್ಟೇ ಅಲ್ಲ, ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುವ ಶಕ್ತಿ ಇದೆ ಎಂಬ ನಂಬಿಕೆಯೂ ಇದೆ. ಪ್ರಾಚೀನ ಕಾಲದಿಂದಲೂ ಜನರು ಮನೆ, ಅಂಗಡಿ, ವಾಹನಗಳಿಗೆ ನಿಂಬೆ ಮೆಣಸಿನಕಾಯಿ ಕಟ್ಟಿ ದೃಷ್ಟಿದೋಷ ನಿವಾರಣೆಗೆ ಬಳಸುತ್ತಾ ಬಂದಿದ್ದಾರೆ. ನಿಂಬೆಹಣ್ಣಿನಲ್ಲಿ ಸಹಜವಾಗಿ ಇರುವ ತೀಕ್ಷ್ಣ ವಾಸನೆ ಮತ್ತು ಆಮ್ಲೀಯ ಗುಣಗಳು ಪರಿಸರದ ನಕಾರಾತ್ಮಕ ಕಂಪನಗಳನ್ನು ಕಡಿಮೆ ಮಾಡುತ್ತವೆ ಎಂದು ಜನರು ನಂಬುತ್ತಾರೆ. ನೀವು ಹೆಚ್ಚು ಬೇಸರ, ಒತ್ತಡ, ಅಶಾಂತಿ ಅನುಭವಿಸುತ್ತಿದ್ದರೆ ಮನೆಯ ವಾತಾವರಣದಲ್ಲಿ ನಕಾರಾತ್ಮಕ ಶಕ್ತಿ ಸಂಗ್ರಹವಾಗಿರಬಹುದು ಎಂಬ ಭಾವನೆ ಹಲವರಿಗೆ ಬರುತ್ತದೆ. ಒಂದು ಸರಳ ವಿಧಾನವೆಂದರೆ ರಾತ್ರಿ ಮಲಗುವ ಮುನ್ನ ಒಂದು ತಾಜಾ ನಿಂಬೆಹಣ್ಣನ್ನು ಎರಡು ಭಾಗ ಮಾಡಿ ಹಾಸಿಗೆಯ ಪಕ್ಕದಲ್ಲಿ ಅಥವಾ ತಲೆಯ ಬಳಿ ಇಡುವುದು. ಬೆಳಗ್ಗೆ ಎದ್ದಾಗ ಅದನ್ನು ನೋಡಿ ಅದು ಒಣಗಿದ್ದರೆ ಅಥವಾ ಬಣ್ಣ ಬದಲಾಗಿದ್ದರೆ ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಂಡಿದೆ ಎಂಬ ನಂಬಿಕೆ. ನಂತರ ಅದನ್ನು ಮನೆಯ ಹೊರಗೆ ಎಸೆದು ಕೈಕಾಲುಗಳನ್ನು ಚೆನ್ನಾಗಿ ತೊಳೆಯಿರಿ. ಇನ್ನೊಂದು ಪ್ರಸಿದ್ಧ ವಿಧಾನ ಎಂದರೆ ನಿಂಬೆಹಣ್ಣನ್ನು ಉಪ್ಪಿನಲ್ಲಿ ಮುಳುಗಿಸಿ ಮನೆಯ ಪ್ರಮುಖ ಸ್ಥಳಗಳಲ್ಲಿ ಇಡುವುದು. ಉಪ್ಪು ಮತ್ತು ನಿಂಬೆ ಎರಡೂ ಶಕ್ತಿಶಾಲಿ ಶುದ್ಧೀಕರಣ ಗುಣವನ್ನು ಹೊಂದಿದೆ ಎಂದು ಹೇಳಲಾಗುತ್ತದೆ. ಇದರಿಂದ ಮನಸ್ಸಿನ ಭಾರ, ಭಯ, ಅಜ್ಞಾತ ಅಶಾಂತಿ ನಿಧಾನವಾಗಿ ಕಡಿಮೆಯಾಗುತ್ತದೆ ಎಂಬ ಅನುಭವದ ಮಾತನ್ನು ಹಿರಿಯರು ಹಂಚಿಕೊಂಡಿದ್ದಾರೆ. ನೀವು ನಿರಂತರವಾಗಿ ವಿಫಲತೆ, ಕೆಲಸದಲ್ಲಿ ಅಡಚಣೆ, ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಇದನ್ನು ನಕಾರಾತ್ಮಕ ಶಕ್ತಿಯ ಪ್ರಭಾವ ಎಂದು ಕೆಲವರು ನಂಬುತ್ತಾರೆ. ಅಂತಹ ಸಂದರ್ಭಗಳಲ್ಲಿ ವಾರಕ್ಕೊಮ್ಮೆ ನಿಂಬೆ ಉಪ್ಪು ವಿಧಾನ ಮಾಡುವುದರಿಂದ ಮನಸ್ಸಿಗೆ ಧೈರ್ಯ ಮತ್ತು ಹೊಸ ಉತ್ಸಾಹ ಬರುತ್ತದೆ. ಸ್ನಾನ ಮಾಡುವ ನೀರಿಗೆ ಕೆಲವು ಹನಿಗಳಷ್ಟು ನಿಂಬೆ ರಸ ಹಾಕಿ ಸ್ನಾನ ಮಾಡುವುದು ಒಂದು ಜನಪದ ನಂಬಿಕೆ. ಇದರಿಂದ ದೇಹದ ಮೇಲೆ ಇರುವ ನಕಾರಾತ್ಮಕ ಶಕ್ತಿ ತೊಳೆಯಲ್ಪಡುತ್ತದೆ ಎಂಬ ನಂಬಿಕೆ. ವಿಶೇಷವಾಗಿ ಕಳವಳ, ಬೇಸರ, ಮಾನಸಿಕ ಒತ್ತಡ ಹೆಚ್ಚು ಇದ್ದ ದಿನಗಳಲ್ಲಿ ಈ ವಿಧಾನ ಪ್ರಯೋಜನಕಾರಿಯಾಗಿದೆ. ನಿಂಬೆಹಣ್ಣು ಮನಸ್ಸಿನ ಮೇಲೆ ಮನೋವೈಜ್ಞಾನಿಕ ಪರಿಣಾಮವೂ ಬೀರುತ್ತದೆ. ಅದರ ಸುಗಂಧವೇ ಮನಸ್ಸಿಗೆ ತಾಜಾತನ ನೀಡುತ್ತದೆ. ನಕಾರಾತ್ಮಕ ಯೋಚನೆಗಳಲ್ಲಿ ಸಿಲುಕಿರುವಾಗ ನಿಂಬೆಹಣ್ಣನ್ನು ಕೈಯಲ್ಲಿ ಹಿಡಿದು ಕೆಲವು ಕ್ಷಣ ಆಳವಾದ ಉಸಿರಾಟ ಮಾಡುವುದರಿಂದ ಮನಸ್ಸು ಶಾಂತವಾಗುತ್ತದೆ.
ಕೆಲವರು ಸಂಜೆ ಸಮಯದಲ್ಲಿ ಮನೆಯ ಮುಂದೆ ಒಂದು ನಿಂಬೆಹಣ್ಣನ್ನು ಇಟ್ಟು ದೀಪ ಹಚ್ಚುತ್ತಾರೆ. ಇದು ಮನೆಯೊಳಗೆ ಪ್ರವೇಶಿಸುವ ನಕಾರಾತ್ಮಕ ಶಕ್ತಿಯನ್ನು ತಡೆಯುತ್ತದೆ ಎಂಬ ನಂಬಿಕೆ. ಈ ವಿಧಾನವನ್ನು ಮಾಡುವಾಗ ಭಕ್ತಿ ಮತ್ತು ಸಕಾರಾತ್ಮಕ ನಂಬಿಕೆ ಮುಖ್ಯವೆಂದು ಹಿರಿಯರು ಹೇಳುತ್ತಾರೆ. ನಿಂಬೆಹಣ್ಣಿನ ಬಳಕೆ ಕೇವಲ ಬಾಹ್ಯ ಶಕ್ತಿಗಷ್ಟೇ ಅಲ್ಲ, ಒಳಗಿನ ನಕಾರಾತ್ಮಕತೆಯ ಮೇಲೂ ಪರಿಣಾಮ ಬೀರುತ್ತದೆ. ನಕಾರಾತ್ಮಕ ಶಕ್ತಿ ದೂರವಾಗಲಿ ಎಂಬ ದೃಢ ನಂಬಿಕೆಯಿಂದ ಮಾಡುವ ಪ್ರತಿಯೊಂದು ಕ್ರಮವೂ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ವಿಜ್ಞಾನಾತ್ಮಕವಾಗಿ ನೋಡಿದರೆ ಇವುಗಳಲ್ಲಿ ಕೆಲವೊಂದು ವಿಧಾನಗಳು ಮನಸ್ಸಿಗೆ ಶಾಂತಿಯನ್ನು ನೀಡುವ ಪ್ಲಾಸಿಬೋ ಪರಿಣಾಮವನ್ನು ಕೊಡುತ್ತವೆ. ಆದರೆ ಶಾಂತ ಮನಸ್ಸೇ ಯಶಸ್ಸಿನ ಮೊದಲ ಹೆಜ್ಜೆ. ಮನಸ್ಸು ಶುದ್ಧವಾದಾಗ ನಿರ್ಧಾರಗಳು ಸ್ಪಷ್ಟವಾಗುತ್ತವೆ. ನಿಂಬೆಹಣ್ಣನ್ನು ಬಳಸುವಾಗ ಶುದ್ಧ ಮನಸ್ಸು ಬಹಳ ಮುಖ್ಯ. ಅನುಮಾನ, ಭಯ, ನಕಾರಾತ್ಮಕ ಚಿಂತನೆಗಳೊಂದಿಗೆ ಮಾಡಿದ ಯಾವುದೇ ವಿಧಾನ ಫಲ ಕೊಡದು ಎಂದು ಹೇಳಲಾಗುತ್ತದೆ. ಆದ್ದರಿಂದ ಭರವಸೆ ಮತ್ತು ಧನಾತ್ಮಕ ಮನೋಭಾವ ಇರಬೇಕು. ಕೆಲವು ಜನರು ಅಮಾವಾಸ್ಯೆ ಅಥವಾ ಸೋಮವಾರದಂದು ಈ ವಿಧಾನಗಳನ್ನು ಮಾಡುವುದಕ್ಕೆ ಇಷ್ಟಪಡುತ್ತಾರೆ. ದಿನಕ್ಕಿಂತಲೂ ನಮ್ಮ ನಂಬಿಕೆಯೇ ಮುಖ್ಯ ಎಂದು ಹಿರಿಯರು ಹೇಳುತ್ತಾರೆ. ನಂಬಿಕೆಯಿಲ್ಲದೆ ಮಾಡಿದ ಆಚರಣೆ ಕೇವಲ ಕ್ರಮವಾಗುತ್ತದೆ. ನಕಾರಾತ್ಮಕ ಶಕ್ತಿ ಎಂದರೆ ಯಾವಾಗಲೂ ಅತೀಂದ್ರಿಯವೇ ಆಗಿರಬೇಕು ಎಂದು ಅಲ್ಲ. ಕೆಲವೊಮ್ಮೆ ನಮ್ಮ ಯೋಚನೆಗಳು, ಭಯಗಳು, ಅನುಭವಿಸಿದ ನೋವುಗಳೇ ನಕಾರಾತ್ಮಕ ಶಕ್ತಿಯಾಗಿ ನಮಗೆ ತೋರುತ್ತವೆ. ನಿಂಬೆಹಣ್ಣಿನಂತಹ ಸರಳ ವಿಧಾನಗಳು ಮನಸ್ಸಿಗೆ ಹೊಸ ಪ್ರಾರಂಭದ ಭಾವನೆಯನ್ನು ನೀಡುತ್ತದೆ. ಈ ವಿಧಾನಗಳನ್ನು ಜೀವನದ ಸಮಸ್ಯೆಗಳ ಪರಿಹಾರ ಎಂದು ಮಾತ್ರ ನೋಡಬಾರದು. ಅವು ನಮ್ಮೊಳಗೆ ಧೈರ್ಯ, ವಿಶ್ವಾಸ ಮತ್ತು ಶಾಂತಿಯನ್ನು ಬೆಳೆಸುವ ಸಾಧನಗಳೆಂದು ನೋಡಬೇಕು. ಆಗ ಜೀವನದ ಸವಾಲುಗಳನ್ನು ಎದುರಿಸುವ ಶಕ್ತಿ ನಮ್ಮೊಳಗೆ ಹುಟ್ಟುತ್ತದೆ. ಕೊನೆಯಲ್ಲಿ ಒಂದು ಮಾತು, ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುವ ಅತಿ ದೊಡ್ಡ ಶಕ್ತಿ ನಮ್ಮ ಮನಸ್ಸಿನಲ್ಲೇ ಇದೆ. ನಿಂಬೆಹಣ್ಣು ಒಂದು ಚಿಹ್ನೆ ಮಾತ್ರ. ಧನಾತ್ಮಕ ಚಿಂತನೆ, ಉತ್ತಮ ನಡವಳಿಕೆ ಮತ್ತು ಶುದ್ಧ ಮನಸ್ಸೇ ನಿಜವಾದ ರಕ್ಷಣೆಯಾಗಿದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗಾಗಿ KANNADA BANK YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ.